ಇವತ್ತಿನ ವಿಡಿಯೋದೊಳಗ ಐದನೇ ಲೇಖನ ವರ್ಣಭೇದ ವಿರುದ್ಧ ಚಳುವಳಿ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನುವಂಥ ನಾಲ್ಕು ವರ್ಣಗಳೊಳಗ ಮನು ಮಹರ್ಷಿ ಸಮಾಜವನ್ನ ವಿಂಗಡಣೆ ಮಾಡುವ ಮೂಲಕ ಭೇದ ಸಂಸ್ಕೃತಿಯನ್ನ ಶಾಸನಬದ್ಧಗೊಳಿಸಿದ. ಶೂದ್ರರೊಳಗ ಅತಿಶೂದ್ರ ಅನ್ನುವಂಥ ಅಸ್ಪೃಶ್ಯ ಜನಾಂಗವನ್ನ ಸೃಷ್ಟಿ ಮಾಡಿ ಅವರನ್ನ ಊರು ಹೊರಗಿಡಲಾಯ್ತು. ಅವರು ಅನ್ಯಾಯದ ವಿರುದ್ಧ ಹೋರಾಡ್ತಾ ಇದ್ದ ಕಾರಣ ಮನುವಾದಿಗಳಿಂದ ಈ ಶಿಕ್ಷೆಗೆ ಒಳಗಾದ್ರು. ಈ ಶಿಕ್ಷೆ ಎಷ್ಟು ಕ್ರೂರ ಅಂದ್ರ ಆ ಅನ್ಯಾಯದ ವಿರುದ್ಧ ಹೋರಾಡಿದವರ ಸಂತತಿ ಕೂಡ ಇವತ್ತಿಗೂ ಅಸ್ಪೃಶ್ಯತೆಯ ಶಿಕ್ಷೆಯನ್ನ ಅನುಭವಿಸಕತ್ತದ. ಇಂಥ ಒಂದು ಶ್ರೇಣೀಕೃತ ಸಮಾಜದೊಳಗ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಈ ಮೂರೂ ವರ್ಣಗಳವರು ಮೇಲ್ವರ್ಗದವರಾದರು. ಶೂದ್ರರು ಮತ್ತು ಅತಿಶೂದ್ರರಾದ ಪಂಚಮರು ಕೆಳವರ್ಗದವರಾದರು. ಹಿಂಗ ವಿಶಾಲಾರ್ಥದೊಳಗ ಎರಡು ವರ್ಗಗಳಾದರೂ ವರ್ಣಗಳು ಮತ್ತು ಅವುಗಳ ಗರ್ಭದೊಳಗ ತುಂಬಿಕೊಂಡಿರುವಂತ ಕುಲ ಜಾತಿಗಳು ಹಂಗ ಉಳ್ಕೊಂಡು ತಮ್ಮದೇ ಆದ ಒಳ ಸಂಸ್ಕೃತಿಗಳನ್ನ ಸೃಷ್ಟಿ ಮಾಡಿಕೊಂಡು ಹಿಂಗಾಗಿ ಮನುವಾದಿ ವ್ಯವಸ್ಥೆ ಇನ್ನೂ ಹೆಚ್ಚು ಗಟ್ಟಿ ಆಯ್ತು. ಈ ಎಲ್ಲಾ ಚಿತ್ರ ವಿಚಿತ್ರ ತೊಡಕುಗಳ ನಡುವೆನೂ ಶೋಷಕರ ಮತ್ತು ಶೋಷಣೆಗೆ ಒಳಗಾದವರ ಸಂಸ್ಕೃತಿಗಳನ್ನ ಬಸವಣ್ಣನವರು ಕಂಡು ಹಿಡಿದರು. ಮೇಲ್ವರ್ಗದವರ ಸಾಂಸ್ಕೃತಿಕ ನಿಲುವು ಶೋಷಣೆಯ ಪರವಾಗಿರ್ತದ, ಆದ್ರೆ ಕೆಳವರ್ಗದವರ ಸಾಂಸ್ಕೃತಿಕ ನಿಲುವು ಅದನ್ನ ಎದುರಿಸುವಂತ ರೀತಿಯೊಳಗಿರ್ತದ ಅನ್ನುವಂಥ ಪರಮ ಸತ್ಯವನ್ನ ಬಸವಣ್ಣನವರು ಕಂಡುಹಿಡಿದ್ರು. ಈ ಸಂಸ್ಕೃತಿಗಳ ಹಿಂದ ಅವುಗಳನ್ನ ಸೃಷ್ಟಿ ಮಾಡಿದಂತ ಅರ್ಥವ್ಯವಸ್ಥೆ ಇರ್ತದ. ಮನೆ ನೋಡ ಬಡವರು, ಮನ ನೋಡ ಘನಮನ ಸಂಪನ್ನರು ಅಂತ ಬಸವಣ್ಣನವರು ಬಡವರ ಸಂಸ್ಕೃತಿಯನ್ನ ಎತ್ತಿ ಹಿಡಿತಾರೆ. ಬಸವಣ್ಣನವರು ಈ ವರ್ಗ ಭೇದವನ್ನ ಕಂಡು ಹಿಡಿದಿದ್ದರಿಂದಲೇ ವರ್ಣ ಮತ್ತು ಜಾತಿಗಳ ಮೂಲ ಅರ್ಥವ್ಯವಸ್ಥೆಯೊಳಗದ ಅನ್ನೋದರ ಅರಿವಾದ. ಮನುವಾದ ಈ ಶೋಷಣೆಯ ವ್ಯವಸ್ಥೆಯನ್ನ ಉಳಿಸಿಕೊಳ್ಳೋ ರೀತಿಯೊಳಗ ಧರ್ಮ, ಸಂಸ್ಕೃತಿ ಮತ್ತು ವರ್ಣಗಳ ವ್ಯಾಖ್ಯಾನ ಮಾಡಿ ಅದರೊಳಗೂ ಮೇಲುವರ್ಣಗಳೊಳಗ ಬ್ರಾಹ್ಮಣ ವರ್ಣಕ್ಕ ಹೆಚ್ಚಿನ ಮಹತ್ವ ಕೊಟ್ಟು ಕ್ಷತ್ರಿಯ ಸಮೇತ ಉಳಿದೆಲ್ಲ ವರ್ಣಗಳು ಅವರ ಹಿಡಿತದೊಳಗಿರುವಂತ ಶಾಸನವನ್ನ ಮನುಸ್ಮೃತಿ ರೂಪಿಸ್ತು. ಮೇಲ್ವರ್ಗದ ಮೂರೂ ಸವರ್ಣೀಯರು ಅಧಿಕಾರಕ್ಕಾಗಿ ಸಂಘರ್ಷ ನಡೆಸಿದ್ರು ಒಂದೇ ವರ್ಗವಾಗಿ ಉಳ್ಕೊಂಡ್ರು. ಅಲ್ಲದೆ ತಮ್ಮದು ಶಿಷ್ಟ ಸಂಸ್ಕೃತಿ ಅಂತೇಳಿ ಬಿಂಬಿಸುವುದರ ಮೂಲಕ ಶೂದ್ರರು ಮತ್ತು ಅತಿಶೂದ್ರರ ಮೇಲೆ ಹಿಡಿತವನ್ನ ಸಾಧಿಸಲಿಕ್ಕೆ ಶುರು ಮಾಡಿದರು. ವರ್ಣಭೇದ ರೀತಿಯ ಈ ರಹಸ್ಯವನ್ನ ಅರಿತಿದ್ದರಿಂದಲೇ ಬಸವಣ್ಣನವರಿಗೆ ಶೂದ್ರರನ್ನ ಮತ್ತು ಅತಿಶೂದ್ರರನ್ನ ಒಂದು ಮಾಡಲಿಕ್ಕೆ ಸಾಧ್ಯ ಆತು. ಆ ಮೂಲಕ ಮಾನವ ಕುಲವನ್ನ ಒಂದು ಮಾಡುವಂತ ಕ್ರಮಬದ್ಧ ದಾರಿಯನ್ನ ತೋರಿಸಿದ್ರು ಬಸವಣ್ಣ. ಅದಕ್ಕಾಗಿ ಒಬ್ಬನೇ ದೇವರು, ಒಂದೇ ಜಗತ್ತು, ಒಂದೇ ಮಾನವ ಕುಲ ಅಂತೇಳಿ ಸಾರಿ ಏಕದೇವೋಪಾಸನೆಯನ್ನ ಪ್ರತಿಪಾದಿಸಿದಂತ ಭಾರತದ ಮೊದಲ ಧರ್ಮ ಇದಾಗ್ಯದ. ಕೊನೆಗೊಂದು ವಚನ ಓದಿ ನನ್ನ ಮಾತನ್ನು ಮುಗಿಸ್ತೀನಿ. ಅರಿವೇ ಗುರು, ಆಚಾರವೇ ಶಿಷ್ಯ, ಜ್ಞಾನವೇ ಲಿಂಗ, ಪರಿಣಾಮವೇ ತಪ, ಸಮತೆ ಎಂಬುದೇ ಯೋಗದಾಗು ನೋಡ, ಈಸುವ ನರಿಯದೆ ವೇಷವ ಧರಿಸಿ ಲೋಚುಬೋಳಾದಡೆ ಮಹಾಲಿಂಗ ಕಲ್ಲೇಶ್ವರ ದೇವರು ನಗುವರು.